ಎಲ್ರಿಗೂ ನಮಸ್ಕಾರ. ಮತ್ತು ರಂಗಚಾತುರ್ಮಾಸ್ಯದ ಮಾತುಕತೆ, ಕೃಷ್ಣ ಪಾರಿಜಾತವನ್ನು ಕುರಿತು ಮಾತುಕತೆ ಮಾಡ್ತಾ ಇದ್ವಿ. ಹಸ್ತಪ್ರತಿ ಲಭ್ಯವಾದ ಬಗ್ಗೆ ಅಂದರೆ ಅದಕ್ಕಿಂತ ಪೂರ್ವದಲ್ಲಿ ನಮ್ಮ ಅನೇಕ ಜನ ಅದನ್ನು ಹಾಗೇ ಬರೆದು ಇಟ್ಕೊಂಡಿದ್ದರು. ಅದನ್ನು ಮರಿಕೇರಿಯವರು ತಮಗೆ ಸಿಕ್ಕಂತಹ ಕೆಲವು ಹಸ್ತಪ್ರತಿಗಳ ಬಗ್ಗೆ ತಮ್ಮ ಪುಸ್ತಕದಲ್ಲಿ ಅದನ್ನು ಉಲ್ಲೇಖ ಮಾಡಿದ್ದಾರೆ. ಅದಾದ ಮುಂದೆ ರಾಮತತ್ವ ಪ್ರಕಾಶನ ಅಂತಿಕೊಂಡು ಹೇಳಿ ಬೆಳಗಾವಿಯವರೊಬ್ಬರು ಅದನ್ನು ಪ್ರಕಟಿಸಿದ್ದೂ ಸಹಿತ ಅಬಾಜಿ ಸಾವಂತ್ ಅಂತಿಕೊಂಡು ಹೇಳಿ ಒಬ್ಬ ಪಬ್ಲಿಷರ್ ಕೃಷ್ಣ ಪಾರಿಜಾತವನ್ನು ಪ್ರಕಟ ಮಾಡಿದರು. ಅದು ಬಾಲಬೋಧ ಲಿಪಿಯಲ್ಲಿತ್ತು, ಅಂದರೆ ಹಿಂದಿ ಸ್ಕ್ರಿಪ್ಟ್ನಲ್ಲಿತ್ತು. ಈ ಕೃಷ್ಣ ಪಾರಿಜಾತವನ್ನು ಈ ಆಟ ಏನಿತ್ತಲ್ಲ, ಈ ಆಟವನ್ನು ಕುಲಗೋಡ ತಮ್ಮಣ್ಣ ಬಹಳ ಪ್ರಚಾರ ಮಾಡಿದ ಅಂತಿಕೊಂಡು ಹೇಳಿ. ಮೂಲತಃ ಕುಲಗೋಡ ತಮ್ಮಣ್ಣ ವೃತ್ತಿಯಿಂದ ಒಬ್ಬ ಬೆಳ್ಳಿ ಬಂಗಾರದ ವ್ಯಾಪಾರಿ. ಅವಾಗ ನಿಮಗೆ ಒಂದು ವಿಷಯ ಆಗಿನ ಸಾಂಸ್ಕೃತಿಕ ಹಿನ್ನೆಲೆಯಲ್ಲಿ ಒಂದು ಮಾತನ್ನು ನಾನು ಹೇಳಲಿಕ್ಕೆ ಬಯಸ್ತೀನಿ ನಾನು. ಆಗ ಬ್ರಾಹ್ಮಣರು ಸಹಿತ ಈ ಸರಾಫ್ ವ್ಯಾಪಾರ ಮಾಡ್ತಾಯಿದ್ರು. ಅದರಲ್ಲಿ ಮುಖ್ಯವಾಗಿ ಬೆಳಗಾವಿ ಭಾಗದಿಂದ ಅನೇಕ ಜನರು ವಿಜಯನಗರಕ್ಕೆ ಈ ಮುತ್ತು ರತ್ನಗಳನ್ನು ಮಾರಲಿಕ್ಕೆ ಹೋಗ್ತಾಯಿದ್ರು. ನಮಗೆ ಇದು ಇತಿಹಾಸದಲ್ಲಿ ಲಭ್ಯ ಆಗ್ತಾ ಇದೆ ನಮಗೆ. ಹಾಗೆ ಅದೇ ರೀತಿಯಾಗಿ ಈ ಅಪರಾಧ ಕುಲಗೋಡ ತಮ್ಮಣ್ಣ ಚಿನಿವಾರ ವೃತ್ತಿ, ಅಂದರೆ ಹೆಚ್ಚು ಅವನು ಆಭರಣಗಳನ್ನು ಸಿದ್ಧಪಡಿಸಿಕೊಂಡು ಮಾರಿ ಬರೋದು, ಒಟ್ಟು ಈ ವ್ಯಾಪಾರವನ್ನು ಮಾಡಿಕೊಂಡಿದ್ದ. ಈ ವ್ಯಾಪಾರಕ್ಕೆ ಹೋದಾಗ ಅವನಿಗಿದು ಹಸ್ತಪ್ರತಿ ಈ ರಾಯಚೂರು ಸೀಮೆಯಲ್ಲಿ ಆತನಿಗೆ ಲಭ್ಯವಾಗಿರಬಹುದು. ಯಾಕಂತಂದರೆ ವಿಜಯನಗರಕ್ಕೆ ಹೋಗ್ತಿದ್ದ ಅಂತ ನಾನು ಮಾತನ್ನು ಹೇಳಿದೆ. ವಿಜಯನಗರದ ನಂತರ, ಅಂದರೆ ವಿಜಯನಗರದ ನಂತರ ಬಂದಂತಹದ್ದು, ಆ ವಿಜಯನಗರ ಕಾಲದಲ್ಲಿ ಆ ಆ ಒಂದು ಪದ್ಧತಿ ಇತ್ತು, ವ್ಯಾಪಾರದ ಪದ್ಧತಿ ಇತ್ತು. ಅವನಿಗೆ ಈ ಹಸ್ತಪ್ರತಿ ಸಿಕ್ಕಿರ್ಬೋದು, ಆಟವನ್ನು ಅಲ್ಲಿ ದಾಸರ ಆಟವನ್ನು ನೋಡಿರ್ಬೋದು, ಅದರಿಂದ ಪ್ರಭಾವಿತನಾಗಿರ್ಬೋದು. ಅಪ್ರಾಳ ತಮ್ಮಣ್ಣ ಹೇಗೆ ಒಳ್ಳೆಯ ಕಂಠವನ್ನು ಮತ್ತು ಶಾರೀರವನ್ನು ಹೊಂದಿ ಅಭಿನಯದಲ್ಲಿ ಚತುರತೆಯನ್ನು ಹೊಂದಿದ್ದನೋ ಅದೇ ರೀತಿಯಾದಂತಹ ಗುಣಗಳನ್ನು, ಹಾಡುಗಾರಿಕೆ, ವಾದ್ಯವನ್ನು ಬಾರಿಸುವಿಕೆ, ವಾದ್ಯಗಳನ್ನು ನುಡಿಸುವಿಕೆ ಮತ್ತು ಅಭಿನಯ ಎದರ ಎಲ್ಲದರಲ್ಲಿಯೂ ಸಹಿತ ಒಂದು ಪರಿಣತಿಯನ್ನು ನಮ್ಮ ಕುಲಗೋಡ ತಮ್ಮಣ್ಣ ಹೊಂದಿದ್ದ. ಅಲ್ಲಿಗೆ ವ್ಯಾಪಾರಕ್ಕೆ ಹೋದಂತಹ ಸಮಯದಲ್ಲಿ ಲಭ್ಯವಾದ ಹಸ್ತಪ್ರತಿಯನ್ನು, ಆ ಆಟವನ್ನು, ಆ ದಾಸರ ಆಟವನ್ನು ತೆಗೆದುಕೊಂಡು ಬಂದು ಇಲ್ಲಿ ಈ ಬಯಲಾಟದ ಒಂದು ಫ್ರೇಮ್ನಲ್ಲಿ ಇದನ್ನು ಕುಲಗೋಡ ತಮ್ಮಣ್ಣ ಕೂಡಿಸಿದ. ಕನ್ನಡ ಈ ರಂಗಭೂಮಿಯಲ್ಲಿ, ಅಂದರೆ ಈ ಜಾನಪದದ ರಂಗಭೂಮಿಯನ್ನು ನೋಡಿದರೆ ಕೃಷ್ಣ ಪಾರಿಜಾತದಷ್ಟು ಅತ್ಯುತ್ತಮವಾದಂತಹ ಪ್ರಸಿದ್ಧವಾದಂತಹ ಬಯಲಾಟ ಯಾವುದೂ ಆಗಿಲ್ಲ ಅಂತನ್ನೋದು. ಮುಂದೆ ಅದನ್ನು ಸಣ್ಣಾಟಕ್ಕೂ ಸಹಿತ ತೆಗೆದುಕೊಂಡು ಹೋಗ್ತಕ್ಕಂಥದ್ದಿದೆ. ಬಯಲಾಟ ಅಂತನ್ನೋದನ್ನು ಯಾಕೆ ಹೇಳ್ತೀನಿ ಅಂತಂದರೆ, ಮೊದಲು ಈ ಕೃಷ್ಣ ಪಾರಿಜಾತವನ್ನು ಆ ಮೇಳದವರು ಮೂರು ದಿವಸ ಆಡ್ತಿದ್ರಂತೆ. ಒಂದನೇ ಹಂತದಲ್ಲಿ ಮೊದಲೇ ದಿವಸ ಸತ್ಯಭಾಮೆಯ ಮುನಿಸು ಮತ್ತು ರುಕ್ಮಿಣಿಯೊಂದಿಗೆ ಸಾವಿತ್ರಿಯ ಅಥವಾ ಅವಳ ಕಲಹದವರೆಗೆ ಒಂದು ದಿವಸ. ಅದಾದಮೇಲೆ ಸತ್ಯಭಾಮೆ ಮಾಡುವ ಪಾರ್ವತಿಯ ಆರಾಧನೆ, ಕೃಷ್ಣನ ಮನ ಪರಿವರ್ತನೆ ಹಾಗೂ ಕೊರವಂಜಿಯ ಆಗಮನ ಮತ್ತು ಕಣಿಯ ಕಥನದವರೆಗೆ ಮತ್ತು ಕೃಷ್ಣ ಭಾಮೆಯ ಮನೆಗೆ ಬರ್ತಕ್ಕಂಥದ್ದು ಎರಡನೇ ದಿವಸ. ಮುಂದೆ ಇಂದ್ರನ ಆಗಮನ, ಮುರಾಸುರ, ನರಕಾಸುರನ ವಧೆ, ಶಚಿ ಅಹಂಕಾರ, ಪಾರಿಜಾತ ಹರಣ, ಶಚಿ ಇಂದ್ರರ ಗರ್ವಭಂಗ, ಸತ್ಯಭಾಮೆಯ ಆತ್ಮಜ್ಞಾನ, ರುಕ್ಮಿಣಿ ಸತ್ಯಭಾಮೆಯರ ಪ್ರೇಮದ ಮಿಲನ, ಹದಿನಾರು ಸಾವಿರ ರಾಜಕುಮಾರಿಯೊಡನೆ ಕೃಷ್ಣನ ವಿವಾಹ, ಅದಾದಮೇಲೆ ಮಂಗಳ. ಈ ರೀತಿಯಾಗಿ ಮೂರು ದಿವಸ ಈ ಆಟವನ್ನು ಆಡ್ತಾಯಿದ್ರು. ಈ ಮೂರು ದಿವಸದ ಆಟವನ್ನು ಬಹಳ ಬಹಳ ಹಿಡಿತದಲ್ಲಿ ಮಾಡಿದಂಥವನು ಕುಲಗೋಡು ತಮ್ಮಣ್ಣ. ಪ್ರಾರಂಭದಲ್ಲೇ ನಾನು ಹೇಳಿದೆ, ಕುಲಗೋಡು ತಮ್ಮಣ್ಣ ಆಟವನ್ನು ಆಡಬೇಕಾದ್ರೆ ಈ ಭಾಗವತರು ಅಂತ ಕರೆಸ್ಕೋತಾರೆ ಎಲ್ಲರೂ ಅವರು. ಯಾಕಂತಂದರೆ ಭಗವದ್ಭಕ್ತರ ಭಗವಂತನ ಅಥವಾ ಭಗವದ್ಭಕ್ ಭಗವಂತನ ಕಥೆಯನ್ನು ಮಾಡುವುದರಿಂದ ಅವರನ್ನು ಭಾಗವತರು ಅಂತಕ್ಕಂಥ ಕರೆಯುವ ಪದ್ಧತಿ. ಆ ಭಾಗವತದ ಮಂಡಳಿ ಆ ಪಾರಿಜಾತ ಆಡುವ ಸ್ಥಳಕ್ಕೆ ಅಟ್ಟ ಅಂತ ಕರೀತಾರೆ ಅವರು. ಆ ಅಟ್ಟವನ್ನು ಇರೋಕ್ಕಿಂತ ಪೂರ್ವದಲ್ಲಿ ಒಂದು ಬಣ್ಣದ ಮನೆ ಅಂತ ಮಾಡ್ಕೊಂಡಿರ್ತಾರೆ. ಇದೆಲ್ಲ ಈ ಹಂಗೆ ಮೇಕಪ್ ರೂಮ್ ಅಂತ ಇವತ್ತೇನು ನಾವು ಮಾಡರ್ನ್ ಥಿಯೇಟರ್ನಲ್ಲಿ ಕಾಣ್ತೀವಿ, ಅದನ್ನು ಅವ್ರು ಬಣ್ಣದ ಮನೆ ಅಂತ ಕರೀತಾರೆ ಅವರು. ಆ ಬಣ್ಣದ ಮನೆಗೆಲ್ಲ ಚಾಟ್ ಮಾಡ್ಕೊಂಡಿರ್ತಾರೆ. ಆ ಬಣ್ಣದ ಮನೆಯಲ್ಲಿ ಪ್ರಾರಂಭದಲ್ಲಿಯೇ ಒಂದು ಗಣಪತಿ ಸ್ತುತಿಯನ್ನು ಬಣ್ಣದ ಮನೆಯಲ್ಲಿ ಎಲ್ಲ ಆ ಸಕಲ ಸಾಧನಗಳನ್ನು, ಪ್ರಾಪರ್ಟಿಗಳನ್ನು ಮತ್ತು ಬಣ್ಣ ಹಚ್ಕೊಳ್ಳೋಕ್ಕಿಂತ ಪೂರ್ವದಲ್ಲಿಯೇ ಅಲ್ಲಿ ಪೂಜೆ ಆಗ್ತದೆ. ಅದಾದಮೇಲೆ ಈ ಗಣಪತಿ ಸ್ತುತಿಯೊಂದಿಗೆ ಇವ ಆಟವನ್ನು ಪ್ರಾರಂಭ ಮಾಡ್ತಾನೆ. ಇಲ್ಲೇ ಅಪರಾಧ ತಮ್ಮಣ್ಣ ತನ್ನ ಆಟವನ್ನು ಪ್ರಾರಂಭ ಮಾಡುವುದು ಭಗವಂತನ ಸ್ತುತಿಯೊಂದಿಗೆ. ಆದರೆ ಇಲ್ಲೇ ಯಾವುದು ಬಹಳ ಪ್ರಚಲಿತವಾದಂತಹ ಒಂದು ಪದ್ಯ, ಗಜಾನನಂ ಭೂತ ಗಣಾದಿ ಸೇವಿತಂ ಕಪಿತ್ತ ಶಂಭು ಫಲಸಾರ ಭಕ್ಷಿತಂ ಉಮಾಸುತಂ ಶೋಕ ವಿನಾಶ ಕಾರಣಂ ನಮಾಮಿ ವಿಘ್ನೇಶ್ವರ ಪಾದ ಪಂಕಜಂ ಅಂತಿಕೊಂಡು ಹೇಳಿ ಈ ಗಣಪತಿಯ ಶ್ಲೋಕದೊಂದಿಗೆ ಈ ನಮ್ಮ ಕುಲಗೋಡು ತಮ್ಮಣ್ಣನ ಆಟ ಪ್ರಾರಂಭ ಆಗ್ತಿತ್ತು.
ಅದರ ಜೊತೆಗೇ ತಾನು ಬರೆದಂಥ ಒಂದು ಸಣ್ಣ ಗಣಪತಿಯ ಪದ್ಯವನ್ನು ಇವನು ಹಾಕ್ತಾ ಇದ್ದ. ಮಸ್ತಕದಿ ಮಣಿಮುಕುಟ ಒಪ್ಪಲ ದಯಾಪರ ವಿಸ್ತಾರಿತ ಭದ್ರಾಕೃತಿಯೊಳಪ್ಪುವ ಮಸ್ತ ಸಿದ್ಧಿಪ್ರದಾಯಕ ಮಾಳ್ಪುದು ಯಮಗೆ ನಿರ್ವಿಘ್ನ ದಯಾ ತೋರೋ ಅಂತಿಕೊಂಡು ಹೇಳಿ ಈ ಗಣಪತಿಯ ಪದ್ಯವನ್ನು ಹಾಡಿದ ಮೇಲೆ ಈ ಕುಲಗೋಡ ತಮ್ಮಣ್ಣನ ಆಟ ಅಥವಾ ಈ ಈ ಪಾರಿಜಾತ ಮೇಳದವರು ಸಕಲ ಗ್ರಹಬಲ ನೀನೆ ಸರಸಿಜಾಕ್ಷ ಅಂತಕ್ಕಂಥ ಪುರಂದರದಾಸರ ಹಾಡು ಹಾಡ್ತಿದ್ರು. ಅದಾದಮೇಲೆ ಈ ಕುಲಗೋಡ ತಮ್ಮಣ್ಣ ಅಪರಾಳ ತಮ್ಮಣ್ಣನ ಹಾಡನ್ನೇ ತೆಗೆದುಕೊಂಡಿದ್ದಾನೆ. ಶಾರದೆಯ ಕರುಣಾವಾರಿಧಿಯೇ ನೀ ಎನಗೆ ಸಾರಾಂಶ ವಚನಗಳ ಕೊಟ್ಟು ಸಲಹುತಾಯೇ ಅಂತಿಕೊಂಡು ಹೇಳಿ ಈ ಬಾಲಗೋಪಾಲ ಮುದ್ರಿಕೆ ಅಥವಾ ಜಯಗೋಪಾಲ ಮುದ್ರಿಕೆ ಅಥವಾ ಗೋಪಾಲ ಮುದ್ರಿಕೆ ಅಂತ ನಾನು ಹಿಂದಿನ ಚರ್ಚೆಯಲ್ಲಿ ಹೇಳಿದ್ದೆ. ಗೋಪಾಲ ಅಂತಕ್ಕಂಥ ಮುದ್ರಿಕೆಯಿಂದ ಅಪರಾಳ ತಮ್ಮಣ್ಣ ಬರೆದಂತಹ ಹಾಡು ಅಂತಂದರೆ ಶಾರದಾದೇವಿಯನ್ನು ಸ್ತುತಿ ಮಾಡ್ತಕ್ಕಂಥದ್ದು. ನಿಮಗೆ ಆಶ್ಚರ್ಯ ಅನ್ನಿಸ್ತದೆ, ಈ ಜಿಜಾಯಿ ಬರ ಬಾ ಜೀಜಾಬಾಯಿ ಬರೆದಂತಹ ಚಿತ್ರ ಪಾರಿಜಾತದಲ್ಲಿ ದೇವತಾ ಸ್ತುತಿಯೊಳಗೆ ಭಗವಂತ ಕೃಷ್ಣ ನಿಂತಿದ್ದರೆ ಎರಡೂ ಕಡೆ ಈ ಚಾಮರ ಬೀಸ್ತಕ್ಕಂಥವ್ರು ಚಾಮರವನ್ನು ಬೀಸುವ ಚಿತ್ರವನ್ನು ಆಕೆ ಆ ಹಾಡಿಗೆ ಚ ತೆಗೆದಿದ್ದಾಳೆ. ಎರಡನೇದು ಶಾರದಾ ಸ್ತುತಿಗೆ ಶಾರದೆಯ ಚಿತ್ರವನ್ನು ಬಿಡಿಸಿದ್ದಾಳೆ. ಅದಾದಮೇಲೆ ಅಪರಾಧ ತಮ್ಮಣ್ಣ ಒಂದು ಗಣಪತಿಯ ಸ್ತುತಿಯನ್ನು ಬರೆದಾನವನು. ಆದರೆ ಇವ ಮುಂದೆ ಈ ಕುಲಗೋಡ ತಮ್ಮಣ್ಣನ ಇದೇನು ಅಲ್ಲಿಯ ಬಲಭೀಮನ ಹಾಡಿತ್ತು, ಆ ಹಾಡನ್ನು ಆಟದವರು ಆಡಿದರೆ ಇಲ್ಲಿ ಅಪರಾಧ ತಮ್ಮಣ್ಣನ ಪಾರಿಜಾತದಲ್ಲಿ ನಮೋ ಎಂಬೆ ಪಾರ್ವತಿ ತನೆಯಗೆ ವಿಮಲಾ ಹೇಮವರ್ಣ ಕಮಲಾ ಪ್ರಭಾಂಗೆ ಅಂತಿಕೊಂಡು ಹೇಳಿ ಒಂದು ಗಣಪತಿಯ ಹಾಡನ್ನು ಬರೆದಿದ್ದಾನೆ. ಮೂರು ನುಡಿಗಳ ಹಾಡೋದು. ಇಲ್ಲಿ ಈ ಹಸ್ತಪ್ರತಿಯಲ್ಲಿ ಬಹಳ ಮುಖ್ಯವಾದಂತಹದ್ದೇನು ಅಂತಂದರೆ, ನಾನು ಪ್ರಾರಂಭದಲ್ಲಿ ಹೇಳಿದ್ದೆ, ಆ ಹಸ್ತಪ್ರತಿ ರಚನೆ ಆಗಿದ್ದು ಈ ಪೇಶ್ವೆ ಆಡಳಿತದ ಒಂದು ಘಟ್ಟದಲ್ಲಿ. ಆಗಲೇ ನಮ್ಮಲ್ಲೇ ಈ ಹೆಣ್ಣು ಮಕ್ಕಳು ಈ ಮರಾಠಿ ಅಥವಾ ಪರಂಪರೆಯ ಆಭರಣಗಳನ್ನು ಮತ್ತು ಸೀರೆಯ ಉಡುವನ್ನು, ಕಾಸ್ಟ್ಯೂಮ್ಸ್ಗಳನ್ನು ಅಥವಾ ಅರಿವೆಗಳನ್ನು ತೊಡ್ತಕ್ಕಂಥ ಒಂದು ಪದ್ಧತಿ ಧಾರವಾಡದಲ್ಲಿತ್ತು. ಇಲ್ಲೇ ಗಣಪತಿ ಬಹಳ ಅದ್ಭುತವಾಗಿದ್ದಾನೆ. ಇಲ್ಲಿ ಏನು ಅಂತಂದರೆ, ಹಿಂದೆ ಲೋಡ್ ಇದೆ, ಆ ತೆಕ್ಕೆ ಅಂತಂತೀವಲ್ಲ ನಾವು, ಆ ತೆಕ್ಕೆಗೆ ಅನ್ಕೊಂಡು ಕೂತಿದ್ದಾನೆ. ಕೂತ್ಕೊಂಡು ನಾಲ್ಕು ಕೈಗಳನ್ನು ಕೂಡಿದಂಥ ಗಣಪತಿ. ಈ ಜೀಜಾಬಾಯಿಯ ಹಸ್ತಪ್ರತಿಯಲ್ಲಿ ಇಲ್ಲಿ ಬರ್ತಕ್ಕಂಥ ಎಲ್ಲ ದೇವದೇವತೆಗಳು ಮತ್ತು ಮನುಷ್ಯರೆಲ್ಲರೂ ಮಾಧ್ವ ಪರಂಪರೆಯಿಂದ ಬಂದಂಥವ್ರು. ಗಣಪತಿಗೆ ದ್ವಾದಶ ನಾಮಗಳನ್ನು ಹಾಕಿದ್ದಾಳೆ, ಅದರ ಮೇಲೆ ಗಂಧ ಅಕ್ಷತೆಯನ್ನು ಹಚ್ಚಿದ್ದಾಳೆ. ಪೇಶ್ವೆಯರ್ ಹಾಕಂತ ಹಾಕ್ತಕ್ಕಂಥ ಬಾವಲಿ ಅನ್ನುವ ಒಂದು ಆಭರಣವನ್ನು ಗಣಪತಿ ಹಾಕಿಕೊಂಡಿದ್ದಾನೆ. ಅಂದರೆ ಈ ಮನುಷ್ಯರು ಹಾಕಿಕೊಳ್ಳುವ ಕೆಲವು ಆಭರಣಗಳನ್ನು ಜೀಜಾಬಾಯಿ ದೇವರಿಗೆ ಹಾಕಿದ್ದನ್ನು ಕಾಣ್ತೀವಿ ನಾವಿಲ್ಲಿ. ಭಾಳ ಸುಂದರವಾದಂಥ ಗಣಪತಿಯ ಚಿತ್ರವನ್ನು ಅಪರಾಧ ತಮ್ಮಣ್ಣನ ಹಾಡಿಗೆ ನಮೋ ಎಂಬೆ ಪಾರ್ವತಿ ತನೆಯಾಗೆ ವಿಮಲ ಹೇಮವರ್ಣ ಕಮಲ ಪ್ರಭಾಂಗ ಹೇಳಿ ಮೂರು ನುಡಿಗಳಿಂದ ಈ ಗಣಪತಿಯ ಪದ್ಯ ಈ ಅಪರಾಧ ತಮ್ಮಣ್ಣನ ಪಾರಿಜಾತದಲ್ಲಿದೆ. ಈ ಗಣಪತಿಯ ಆದ ಮೇಲೆ ಅಪರಾಧ ತಮ್ಮಣ್ಣನ ಪಾರಿಜಾತದಲ್ಲಿ ಹಾಡುಗಳು ಪ್ರಾರಂಭ ಆಗ್ತಾಗ್ತವೆ. ಆದರೆ ಇಲ್ಲೇ ನಮ್ಮ ಕುಲಗೋಡ ತಮ್ಮಣ್ಣನ ಕೃಷ್ಣ ಪಾರಿಜಾತದಲ್ಲಿ ಗಣಪತಿಯ ಪ್ರವೇಶ ಮತ್ತು ಪೂರ್ವರಂಗ ಅಂತಕ್ಕಂಥದ್ದು ಪ್ರಾರಂಭ ಆಗ್ತದೆ. ಪೂರ್ವರಂಗವನ್ನು ನಾಳೆ ನೋಡೋಣಂತ. ಎಲ್ರಿಗೂ ನಮಸ್ಕಾರ.